ಓಂ ಗುರುಭ್ಯೋ ನಮಃ. ಬಂಧುಗಳೇ, ದೇವರು ಒಳ್ಳೆಯವರಿಗೆ ಕಷ್ಟ ಕೊಡ್ತಿರ್ತಾನೆ ಅನ್ನೋ ಮಾತನ್ನ ನೀವು ಕೂಡ ಯಾರಿಂದಲೂ ಕೇಳಿರಬಹುದು. ಆದರೆ ಈ ಮಾತು ಶುದ್ಧವಾದ ತಪ್ಪು ಅಂತ ನನ್ನ ಅನಿಸಿಕೆ. ಯಾಕೆ ಅಂದರೆ ದೇವರು ಹೇಗೆ ಕಷ್ಟ ಕೊಡಲು ಸಾಧ್ಯ? ಕಷ್ಟ ಕೊಟ್ಟರೆ ಅವನನ್ನ ದೇವರು ಅನ್ನೋಕೆ ಹೇಗೆ ಸಾಧ್ಯ? ದೇವರು ಎಂಬುದು ಕಷ್ಟ ಕೊಡುವ ಸಂಗತಿ ಅಲ್ಲ, ದೇವರು ಎಂಬುದು ಕಷ್ಟ ಕಳೆಯುವ ಸಂಗತಿ ಬಂಧುಗಳೇ. ಮತ್ತೆ ಕೆಲವರಿಂದ ಈ ಮಾತು ಕೇಳಿ ಬರೋದ್ಯಾಕೆ ಅಂದರೆ ಅದು ಅವರ ತಪ್ಪು ತಿಳುವಳಿಕೆಯಾಗಿರುತ್ತೆ ಅಷ್ಟೇ. ಅದು ಅವರಿಗೆ ಹೇಗೆ ತಪ್ಪಾಗಿ ತಿಳಿದಿರುತ್ತೆ ಅನ್ನೋದನ್ನು ನೋಡಿ. ಒಂದು ಜೈಲಿನಲ್ಲಿ ಒಬ್ಬ ಕೈದಿ ಇರ್ತಾನೆ. ಆ ಕೈದಿ ಎಷ್ಟು ಒಳ್ಳೆಯವನಾಗಿರ್ತಾನೆ ಅಂದರೆ ಅವನ ಒಳ್ಳೆಯತನದಿಂದ ಜೈಲಿನಲ್ಲಿಯ ಅದೆಷ್ಟೋ ಕೈದಿಗಳು ಕೂಡ ಒಳ್ಳೆಯವರಾಗಿ ಪರಿವರ್ತಿತರಾಗಿರುತ್ತಾರೆ. ಅಷ್ಟೊಂದು ಒಳ್ಳೆಯವನಾಗಿರುತ್ತಾನೆ. ಜೈಲು ಅಂದ ಮೇಲೆ ಅಲ್ಲಿ ಏನೇನಿರುತ್ತೆ ನೀವು ಸಿನಿಮಾಗಳಲ್ಲಿ ಅಥವಾ ಯಾರ ಬಾಯಿಂದಾನೂ ಕೇಳಿರ್ತೀರ. ಅದೆಷ್ಟೋ ಕಷ್ಟದ ಕೆಲಸಗಳನ್ನು ಅಲ್ಲಿ ಹಚ್ಚುತ್ತಿರ್ತಾರೆ. ಆತನ ಒಳ್ಳೆಯತನಕ್ಕೆ ಅಲ್ಲಿರುವ ಕೈದಿಗಳಷ್ಟೇ ಅಲ್ಲ, ಅಲ್ಲಿರುವ ಸಿಬ್ಬಂದಿಗಳು ಕೂಡ ಬೆರಗಾಗಿರ್ತಾರೆ, ಜೈಲರ್ ಕೂಡ ಬೆರಗಾಗಿರ್ತಾನೆ. ಅಷ್ಟೊಂದು ಒಳ್ಳೆಯ ವ್ಯಕ್ತಿತ್ವ ಅವನದು. ಅವನ ವ್ಯಕ್ತಿತ್ವ ನೋಡಿ ಇವರಿಗೆಲ್ಲ ಒಂದು ಪ್ರಶ್ನೆ, ಇಷ್ಟೊಂದು ಒಳ್ಳೆಯವನಿಗೆ ದೇವರು ಇಂಥ ಕಷ್ಟವನ್ನು ಯಾಕೆ ಕೊಟ್ಟ ಅಂತ. ಅವರ ಪ್ರಶ್ನೆ ನಿವಾರಣೆಗಾಗಿ ಎಲ್ಲ ಕೈದಿಗಳು ಕೂಡಿ ಒಂದು ದಿನ ಜೈಲರ್ಗೆ ಪ್ರಶ್ನೆ ಮಾಡ್ತಾರೆ. ಏನ್ರಿ ಸಾಹೇಬ್ರೆ, ಇವನು ಇಷ್ಟೊಂದು ಒಳ್ಳೆಯವನಾಗಿದ್ರೂ ಕೂಡ ಇಂಥ ಕಷ್ಟ ಇವನಿಗ್ಯಾಕೆ, ದೇವರು ಇದಾನೋ ಇಲ್ವೋ ಅಂತ ಪ್ರಶ್ನೆ ಮಾಡ್ತಾರೆ. ಆಗ ಜೈಲರ್ ಏನ್ ಹೇಳ್ತಾರೆ ನೋಡಿ. ಜೈಲರ್ ಹೇಳ್ತಾನೆ, ನೀವು ತಪ್ಪಾಗಿ ತಿಳ್ಕೊಂಡಿದ್ದೀರಾ, ಇಲ್ಲಿ ಅವನು ಅನುಭವಿಸುತ್ತಿರುವುದು ಕಷ್ಟ ಅಲ್ಲ, ಅನುಭವಿಸುತ್ತಿರುವುದು ಶಿಕ್ಷೆ. ಯಾಕೆ ಅಂದ್ರೆ ಅವನು ಇವತ್ತು ಎಷ್ಟೇ ಒಳ್ಳೆಯವನಾಗಿ ಕಂಡ್ರೂ ಕೂಡ ಮೊದಲು ಒಂದು ತಪ್ಪು ಅವನ ಕೈಯಿಂದ ನಡೆದಿದೆ. ಆ ತಪ್ಪಿನ ಶಿಕ್ಷೆಯನ್ನ ಅವನು ಇವತ್ತು ಅನುಭವಿಸುತ್ತಿದ್ದಾನೆ ಎಂದು ಜೈಲರ್ ಹೇಳ್ತಾನೆ. ಬಂಧುಗಳೇ, ಅದೇ ರೀತಿಯಾಗಿ ಕೂಡ ನಾವು ಅನುಭವಿಸುತ್ತಿರುವ ಕಷ್ಟವು ನಮ್ಮ ಕರ್ಮದ ಫಲವಾಗಿರುತ್ತೆ. ಗೀತೆಯು ಅದನ್ನೇ ಹೇಳುತ್ತೆ ಬಂಧುಗಳೇ, ಎಲ್ಲವೂ ಕರ್ಮಾನುಸಾರವಾಗಿಯೇ ನಡೆಯುತ್ತೆ. ನಾವು ಕಷ್ಟ ಅನುಭವಿಸ್ತಿದ್ದೀವಿ ಅಂದರೆ ಮೊದಲು ನಮ್ಮಿಂದ ಏನೋ ತಪ್ಪಾಗಿದೆ, ಅರಿತಾಗಿದೆಯೋ ಅಥವಾ ಅರಿಯದೆ ಆಗಿದೆಯೋ, ತಪ್ಪು ಅರಿತಾಗಲಿ ಅಥವಾ ಅರಿಯದೆ ಆಗಲಿ ಶಿಕ್ಷೆ ತಪ್ಪಿದ್ದಲ್ಲ.
ನಮ್ಮ ಕಷ್ಟ ಒಂದು ಶಿಕ್ಷೆಯಾಗಿರುತ್ತೆ ಬಂಧುಗಳೇ, ಒಂದು ಶಿಕ್ಷೆಯಾಗಿರುತ್ತೆ ವಿನಃ ಅದು ದೇವರು ಕೊಟ್ಟ ಕಷ್ಟವಲ್ಲ ಎಂಬುದು ನಮಗೆ ಗೊತ್ತಿರಬೇಕು. ಧನ್ಯವಾದಗಳು.